ವಿಶೇಷವಾಗಿ ಆಯಿಲ್ನ ಕುಡಿದು ಬದುಕ್ತಾರೆ. ಯಾವ ಆಯಿಲು? Waste oil. ಸ್ವಾಮಿಗಳೇ ತೋರಿಸಿ ಆ ಆಯಿಲ್ನ. ಎಷ್ಟು ವರ್ಷದಿಂದ ಕುಡಿತಿದ್ದೀರಾ ಸ್ವಾಮಿಗಳೇ ನೀವು ಈ ಆಯಿಲು?
ಇಲ್ಲಿದ್ದಾಗಲ್ಲ.
ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಆಗಿರ್ತೀನಿ. ಏನಪ್ಪಾ ಇವತ್ತು ಈ ವಿಡಿಯೋದ ವಿಶೇಷ ಅಂತ ಅಂದ್ರೆ, ನಮ್ಮ ಜೊತೆ ಒಬ್ರು ವಿಶೇಷವಾದ ಸ್ವಾಮೀಜಿ ಇದ್ದಾರೆ. ಇವರ ಪರಿಚಯ ಇರಬಹುದೋ ಇಲ್ಲೋ ನನಗೆ ಗೊತ್ತಿಲ್ಲ. ಸ್ವಾಮಿಗಳೇ ನಮಸ್ತೆ.
ಹ್ಞೂ ನಮಸ್ತೆ.
ಯಾವ ಊರು ನಿಮ್ದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಕಾಲ್ನಡಿಗೆಯಲ್ಲಿ ಹೋಗ್ತೀರಾ ಹಿಂಗೆ ಶಬರಿಮಲೆಗೆ?
ಇಲ್ಲ, ಹೋಗೋಕ್ಕೆ ಅಮೌಂಟ್ ಇರಲಿಲ್ಲ.
ಹಾ
ಅವ್ರು ಯಾರೋ ಬಂದು ತಗೊಳ್ಳಿ ಸ್ವಾಮಿ, ಅವರು ವರ್ಷ ವರ್ಷ ಮಾಲೆ ಹಾಕ್ತಿದ್ರು.
ಹಾ
ಸ್ವಾಮಿ ಸುಮ್ಮನೆ ಯಾಕೆ ಅಲ್ಲಿ ಹೋಗಿ ನಡ್ಕೊಂಡು ಹೋಗ್ತೀನಿ, ನೀವು ನಡ್ಕೊಂಡು ಹೋಗಿ ಒಂದು ತಿಂಗಳು ಬೇಕು ನೀವು ನಡೆಯೋಕ್ಕೆ, ತಗೊಳ್ಳಿ ಅಂತ ಅವರು ಒಂದು ಸಾವಿರ ಕೊಟ್ಟಿದ್ದಾರೆ.
ಹಾ ಆಯ್ತು. ಸ್ವ ಸ್ನೇಹಿತರೆ, ಈ ಸ್ವಾಮಿಗಳ ವಿಶೇಷ ಏನಪ್ಪಾ ಅಂತ ಅಂದ್ರೆ, ಎಲ್ರು ಸಹ ಶಬರಿಮಲೆಗೆ ಮಾಲೆ ಹಾಕ್ತಾರೆ, ಎಲ್ರು ಸಹ ಹೋಗ್ತಾರೆ, ಆ ಕಾಲ್ನಡಿಗೆನಲ್ಲೂ ಹೋಗ್ತಾರೆ, ಅಂತ ಅದಾದಂತ ಬಸ್ಸಲ್ಲಿ ಹೋಗ್ತಾರೆ, ಎಲ್ಲ ಹೋಗ್ತಾರೆ. ಆದ್ರೆ ಈ ಸ್ವಾಮಿಗಳು ವಿಶೇಷವಾಗಿ ಆಯಿಲ್ನ ಕುಡಿದು ಬದುಕ್ತಾರೆ. ಯಾವ ಆಯಿಲು? Waste oil. ಸ್ವಾಮಿಗಳೇ ತೋರಿಸಿ ಆ ಆಯಿಲ್ನ. ಎಷ್ಟು ವರ್ಷದಿಂದ ಕುಡಿತಿದ್ದೀರಾ ಸ್ವಾಮಿಗಳೇ ನೀವು ಈ ಆಯಿಲು?
ಇಲ್ಲಿದ್ದಾಗಲ್ಲ, ಕಾರವಾರ ಗಾರೆ ಕೆಲಸಕ್ಕೆ ಕರ್ಕೊಂಡು ಹೋಗಿದ್ದು.
ಹಾ
ಕೆಲಸ ಮಾಡ್ಸ್ಕೊಂಡು ಮೇಸ್ತ್ರಿ ಒಂದು ಐದು ವರ್ಷ ಕೆಲಸ ಮಾಡ್ಸ್ಕೊಂಡು ಕೊಡ್ತೀನಿ ಕೊಡ್ತೀನಿ ಅಂತ ಪೇಮೆಂಟ್ ಕೊಡಲಿಲ್ಲ.
ಹ್ಮ್
ಶಬರಿಮಲೆ ಹೋಗೋ ಟೈಮಲ್ಲಿ ಓನರ್ ಹತ್ರ ಪೇಮೆಂಟ್ ಇಸ್ಕೊಂಡು ಪರಾರಿ.
ಹಾ
ಅವಾಗ ಒಂದು ಸತಿ ಗ್ಯಾರೇಜಲ್ಲಿ ಹೋಗಿ ಊಟ ಕೇಳಿದೆ, ಹೊಟ್ಟೆ ಹಸ್ತಾಯಿತ್ತು. ಅದಕ್ಕೆ ಬಿಲ್ಡಿಂಗ್ ಓನರಿಗೆ ಕೇಳ್ತೀನಿ, ಇಲ್ಲ ಸ್ವಾಮಿ ನಿಮ್ಮ ದುಡ್ಡು ಇಸ್ಕೊಂಡು ಅವ್ರು ಹೋದ್ರು, ದುಡ್ಡು ಇಸ್ಕೊಂಡು ಹೋದ್ರು ಅವರು ನಿಮ್ಮ ಓನರ್ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ,
ಅವಾಗ ನಾನು ಒಂದು ಹೊಟ್ಟೆ ಹಸ್ತಾಯಿತ್ತು, ತುಂಬ ಹೊಟ್ಟೆ ಹಸ್ತು, ಶಬರಿಮಲೆ ಹೋಗ್ಬೇಕಾಯ್ತು, ಆ ದುಡ್ಡು ಹೋಯ್ತು, ಸಿಗಲಿಲ್ಲ. ಆಮೇಲೆ ಹೋಗಿ ಊಟ ಕೇಳ್ತೀನಿ, ಇಲ್ಲ ಆಯಿಲ್ ಐತೆ ಕೊಡು ನೋಡು.
ಹತ್ರ ಬನ್ನಿ.
ಅವ್ರ ತಮಾಷೆ ನೋಡ್ಬೇಕಾಯ್ತು, ನನಗೆ ಹೊಟ್ಟೆ ತುಂಬಬೇಕಾಯ್ತು.
ಅವ್ರು ತಮಾಷೆ ನೋಡ್ಬೇಕಾಗಿತ್ತು, ದುಡ್ಡಿರ್ಲಿಲ್ಲ ಆ ಟೈಮಲ್ಲಿ.
ನಾನು
ನಿಮ್ಗೆ ವೇಸ್ಟ್ ಆಯಿಲ್ ಕುಡಿ ಅಂತ ಆಯಿಲ್ ಕೊಟ್ರು.
ನಾನು ದುಡ್ಡು ಕೇಳಲಿಲ್ಲ, ಹೊಟ್ಟೆ ಹಸ್ತಾಯ್ತು ಸ್ವಾಮಿ ಅಂತ ಕೇಳಿದೆ ಅಷ್ಟೆ.
ಹಾ, ಅವ್ರ ಹತ್ರ ಅಲ್ಲಿವರೆಗೂ ನೀವು ಊಟ ಮಾಡ್ತಿದ್ರಿ ಅಲ್ಲಿವರೆಗೆ.
ಮಾಡ್ತಿದ್ದೆ.
ಆಮೇಲೆ ನೀವು ಅವರು ಆಯಿಲ್ ಕುಡಿ ಅಂದ್ರು, ನೀವು ಕುಡಿದ್ರಾ?
ಹ್ಞೂ ಅವಾಗ ಹ್ಞೂ ಕಾರವಾರ.
ಎಲ್ಲಿ, ಯಾವ ಊರಲ್ಲಿ? ಕಾರವಾರ. ನೀವು ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ದಂತ ಮೇಸ್ತ್ರಿ ಹೇಳಿದ.
ಹ್ಞೂ ಮೇಸ್ತ್ರಿ ಮೇಸ್ತ್ರಿ ಅಲ್ಲ, ಬೈಕ್ ಗ್ಯಾರೇಜ್.
ಅವತ್ತಿಂದ ಇವತ್ತಿನ ಹ್ಮ್ ಬೈಕ್ ಗ್ಯಾರೇಜ್ ಅವರು. ಅವತ್ತಿಂದ ಇವತ್ತಿನವರೆಗೂ ನೀವು ಆಯಿಲೇ ಕುಡಿತಾ ಇರೋದು.
ಹ್ಞೂ ಆಯಲ್ಲು ಟೀ ಕಾಫಿ ಅಷ್ಟೇ.
ಊಟ ಅನ್ನ ಎಷ್ಟು ವರ್ಷ ಆಯ್ತು?
ಊಟ ಸೇರು ಊಟ ಮಾತ್ರ ಈಗ ಇಪ್ಪತ್ತೊಂಬತ್ತು ವರ್ಷದಿಂದ ಇದೆ.
ಇದು ವೇಸ್ಟ್ ಆಯಿಲ್ಲ ಸ್ವಾಮಿಗಳೇ,
ಹ್ಞೂ ಇಂಜಿನ್ ಆಯಿಲ್ ಹಳೇದು.
ಜೀವಕ್ಕೇನು ತೊಂದರೆ ಆಗಲ್ಲ.
ಹಂಗಾಗಿ ಇಷ್ಟು ವರ್ಷ ನಾನು ಭೂಮಿ ಮೇಲೆ ಇರ್ತಿರ್ಲಿಲ್ಲ.
ಅಲ್ಲ, ಇದನ್ನ ಕುಡಿದು ಡೈಜೆಸ್ಟ್ ಮಾಡ್ಕೋಬಹುದಾ?
ಆ
ಯಾವ ತರ ಸ್ವಾಮಿ ಇದು ಕುಡಿದು ತೋರಿಸ್ತೀರಾ?
ಓ
ಬಟ್ ಏನಾರು ಕುಡಿದು ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವು ಕುಡಿಸೋದ್ವಿ ಅಂತ ಆಗ್ಬಾರ್ದು.
ಯಾವುದು
ನಿಮ್ಮ ಸ್ವಇಚ್ಛೆಯಿಂದ ಕುಡಿತಾ ಇದೀನಿ ಅಂತ ಹೇಳ್ಬೇಕು ನೀವು.
ಯಾವುದು ಅದಾ?
ಆಮೇಲೆ ಏನಾರು ಕುಡಿದು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ನಾವು ಹೊಣೆಗಾರಿಕೆ ಆಗ್ಬಿಡ್ತೀವಿ.
ಅವೆಲ್ಲ ಇಲ್ವೇ, ಅವೆಲ್ಲ ಇಲ್ವೇ ಇಲ್ಲ.
ಎಷ್ಟು ವರ್ಷದಿಂದ ಕುಡಿತಿದ್ದೀನಿ ಅಂದ್ರೆ
ಯಾವ್ದಿದ ಹದಿನೇಳು ವರ್ಷ ಹುಡುಗನಿಂದ.
ಹದಿನೇಳು ವರ್ಷ. ಈಗ ಹದಿನೇಳು ವರ್ಷ ರನ್ನಿಂಗು ಆಯಿಲಲ್ಲೇ ನೀವು ಜೀವನ ಮಾಡ್ತಿರೋದು.
ಯಪ್ಪಾ, ಏನ್ ಸ್ವಾಮಿಗಳೇ ಇದು?
ಅದು ಚೆನ್ನಾಗೈತೆ, ಬ್ಲ್ಯಾಕ್ ಜಾಸ್ತಿ ಐತೆ ನಮ್ಗೆ, ಹಂಗಿದ್ರೆ ಇಷ್ಟೇ.
ಕೈ ಹಚ್ಚಿ ತೋರಿಸಿ ಹಿಂಗೆ. ಇಷ್ಟ? ಹ?
ಹ್ಞೂ ಹ್ಞೂ
ಬೆಳಗಿನ ತಿಂಡಿ ನಿಮಗೆ ಇದೇನೆ,
ನಮ್ದು ಯಾವಾಗಲೂ ಅಷ್ಟೇ, ಯಾವಾಗೂ ಅದೇ ನಮ್ಮದು.
ಮಧ್ಯಾಹ್ನದ ಊಟ
ದಿವಸ ದಿವಸ ಎಂಟು ಲೀಟ್ರ್ ಬೇಕು.
ಮಧ್ಯಾಹ್ನದ ಊಟನೂ ವೇಸ್ಟ್ ಆಯಿಲೆ.
ಒಬ್ಬ ಎಂಟು ಲೀಟ್ರ್ ಎಂಟು ಲೀಟ್ರ್ ಬೇಕಾದ್ರೆ ಇಪ್ಪತ್ತು ಲೀಟ್ರ್ ತಂದು ಕೊಡಿ, ಬೇಕಾದ್ರೆ ಕುಡೀರ, ಆಮೇಲೆ ಮಾತಾಡಿ.
ಎಂಟು ಲೀಟರ್ ಕುಡಿತೀರ ಒಂದು ದಿವಸಕ್ಕೆ ಆಯಿಲ್ನ. ಸ್ವಾಮಿಗಳೇ, ನನಗೊಂದು ಒಂದು ಬಾರಿ ತಲೆಗೆ ಹೋಗ್ತಾರೋ ವಿಚಾರ, ಭಾರಿ ಹೋಗ್ತಾ ಇದೆ ನನ್ನ ತಲೆಗೆ.
ಹಾಂ ಹೇಳಿ. ಹ್ಞೂ ಅದೇ ಕಲರು ಎಲ್ಲ ಅದೇ.
ಟಾಯ್ಲೆಟ್ಗೆ ಹೆಂಗ್ ಹೋಗ್ತೀರಾ? ಇದೇ ಕಲರ್ ಆಯಿಲೆ.
ಹ್ಞೂ ಅಷ್ಟೇ,
ಯೂರಿನ್ ಪಾಸ್ ಮಾಡಿದ್ರೆ,
ಎಲ್ಲ ಸೇಮ್ ಕಲರು
ಮೂತ್ರ ವಿಸರ್ಜನೆ ಮಾಡಿದ್ರು ನಿಮ್ಗೆ ಇದೇನೆ ಆಯಿಲೆ ಬರುತ್ತೆ.
ಅದೇ.
ಏನ್ ಟೇಸ್ಟ್ ಇರುತ್ತೆ ಸ್ವಾಮಿಗಳೇ ಇದು?
ನಮ್ಗೆ ಗೊತ್ತಿಲ್ಲ, ಅದು ನಮ್ಮ ಅಯ್ಯಪ್ಪನಿಗೆ ಗೊತ್ತಿಲ್ಲ.
ಆಯಿಲ್ ಹಾಕಿದ್ರೆ ಗಾಡಿ ಓಡುತ್ತೆ ಅಂತ ಗೊತ್ತಿತ್ತು, ಆಯಿಲ್ ಹಾಕಿದ್ರೆ ಬಾಡಿನೂ ಓಡ್ತಾ ಇದೆಯಲ್ಲ ಸ್ವಾಮಿಗಳೇ.
ಅಲ್ಲ ಇಷ್ಟು ಅದೇ ಇಷ್ಟು ವರ್ಷ ಡಾಕ್ಟ್ರು ನನಗೆ ಉಳ್ಸಲ್ಲ, ನನಗೆ ಕಾಯ್ದಿರೋರು ಅವರೊಬ್ಬರೇ.
ನಿಮ್ಗೆ ಹುಷಾರಿಲ್ದಂಗೆ ಹುಷಾರ್ ತಪ್ಪುತ್ತಾ?
ನನಗೆ ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ ಇಲ್ವಾ ಅವ್ರು ನೋಡಿ.
ಹಾ, ಅಲ್ಲ ಅಲ್ಲ, ನಿಮ್ಗೆ ಏನೋ ಜ್ವರ ಬರೋದು, ಹುಷಾರ್ ತಪ್ಪೋದು ಯಾವ ತರ ಆಗಿದ್ಯಾ ಹದಿನೇಳು ವರ್ಷದಿಂದ ಇಲ್ಲಿಯವರಿಗೆ?
ಆ ಥರ ಅವೆಲ್ಲ ಇಲ್ಲವೇ ಇಲ್ಲ.
ಇಲ್ವೇ ಇಲ್ಲ, ಬಂದೇ ಇಲ್ಲ. ಡಾಕ್ಟ್ರ್ ಏನಂತಾರೆ, ಇದನ್ನ ಕುಡಿಬಾರ್ದು ಅಂತಾರ?
ಯಾ ಯಾವೆಲ್ಲ ಸುಮ್ಮನೆ ಇರೋ ಡಾಕ್ಟ್ರುಗಳು ಬಿಡಿ. ನಾನು ನಾನು ಅವೆಲ್ಲ ನಂಬಂಗಿಲ್ಲ, ನಂಬೋದು ಅವ್ರು ಒಬ್ಬರನ್ನೇ, ಅಯ್ಯಪ್ಪನ ಮಾತ್ರ.
ಅಲ್ಲ, ಏನ್ ಹೇಳ್ತಾರೆ ಡಾಕ್ಟ್ರು?
ಅವರೇ ದೊಡ್ಡ ಡಾಕ್ಟ್ರು ನನ್ನ ಬಾಳಲ್ಲಿ. ಯಾವ ಡಾಕ್ಟ್ರಿಗೆ ಹ್ಞೂ
ಕಾಫಿ ಕುಡ್ದಂಗೆ ಕುಡಿತಿದ್ರಲ್ಲ ಸ್ವಾಮಿಗಳೇ ಆಯಿಲ?
ಏನು ಮಾಡೋದು, ಜೀವನ ಇರೋದು ಹಾಗೆ ಅಲ್ವ, ಏನು ಮಾಡೋಂಗಿಲ್ಲ ಅವೆಲ್ಲ.
ಭಗವಂತ. ಸ್ನೇಹಿತರೆ, ಆ ನೋಡ್ಬೋದು. ತಮ್ಮ ಹೆಸರೇನು ಹೇಳಿದ್ರೆ ಸ್ವಾಮಿಗಳೇ?
ಕುಮಾರ.
ಕುಮಾರ್, ಚಿಕ್ಕಮಂಗ್ಳೂರು ಅಲ್ವಾ ಸ್ವಾಮಿಗಳೇ?
ಹ್ಞೂ
ಕುಮಾರ್, ಚಿಕ್ಕಮಂಗ್ಳೂರು. ಹದಿನೇಳು ವರ್ಷದಿಂದ ವೇಸ್ಟ್ ಆಯಿಲ್ ಕುಡಿದು ಬದುಕ್ತಾ ಇದ್ದಾರೆ. ಇವ್ರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ, ಅದು ಸಹ ಇವ್ರು ಗಾರೆ ಕೆಲ್ಸಕ್ಕೆ ಹೋಗಿರ್ತಾರೆ. ಆ ಗಾರೆ ಕೆಲ್ಸಕ್ಕೆ ಹೋದಾಗ ಅಲ್ಲಿ ಮೇಸ್ತ್ರಿ ಇವರಿಗೆ ಊಟ ಮಾಡಕ್ ದುಡ್ಡು ಕೊಡಲ್ಲ. ಊಟ ಮಾಡಕ್ ದುಡ್ಡು ಕೇಳಿದ್ರೆ ಆಯಿಲ್ ಕುಡಿ ಅಂತ ಹೇಳ್ಬಿಟ್ಟು ತಮಾಷೆಯಾಗಿ ಹೇಳ್ತಾರಂತೆ. ಅವತ್ತು ಆಯಿಲ್ ಕುಡಿಯಕ್ಕೆ ಶುರು ಮಾಡಿದ್ರು. ಇವತ್ತಿನವರೆಗೂ ಇವರು ಆಯಿಲ್ ಕುಡದೆ ಜೀವನ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ಇವರಿಗೆ ಜ್ವರ ಬಂದಿಲ್ಲ, ಒಂದು ಬೇರೆ ತರದ ಹುಷಾರಿಲ್ದಲ್ಲ ಪ್ರಾಬ್ಲಮ್ ಆಗಿಲ್ಲ, ಏನಿಲ್ಲ. ಡಾಕ್ಟರ್ ಹತ್ರ ಇವರು ಹದಿನೇಳು ವರ್ಷದಿಂದ ಹೋಗೇ ಇಲ್ಲ ಅಂತ ಹೇಳ್ತಾರೆ. ಇವತ್ತಿಗೂ ಸಹ ಇವರು ಪ್ರತಿದಿನ ಪ್ರತಿನಿತ್ಯ ಎಂಟು ಲೀಟರ್ ಆಯಿಲ್ ಅನ್ನ, ವೇಸ್ಟ್ ಆಯಿಲ್ನ ಕುಡಿತಾರೆ. ನಿಮ್ಗೆ ಯಾರು ಕೊಡೋದು ಸ್ವಾಮಿಗಳು ಇದನ್ನ?
ಗ್ಯಾರೇಜಲ್ಲಿ ಹೋಗಿ ಇಸ್ಕೊಂತೀವಿ.
ಕೊಡ್ತಾರ ಅವರು?
ಓ ನೋ ನೋಡಿದಾರಲ್ಲ ಇಷ್ಟು ವರ್ಷದಿಂದ ಎಲ್ಲರೂ, ಏನು ಹೊಸ್ದಾಗಿ ನೋಡಿದಾರೆ ಯಾರು?
ಏನಕ್ಕೆ ಅಂತ ಕೇಳಲ್ವಾ? ಹಾ,
ಏನೂ ಇಲ್ಲ.
ನಿಮ್ದು ಚಿಕ್ಕಮಂಗ್ಳೂರು ಮೂಲ.
ಹ್ಞೂ ಮನೆಗಿನೇ ಇಲ್ಲ.
ಹಾ
ಅಲ್ಲಿ ಪ್ರತಿ ವರ್ಷ ಅಯ್ಯಪ್ಪನ ಮಾಡಿ ಪ್ರತಿ ವರ್ಷ ಕೂರಿಸ್ತಾರೆ ಮೂರು ತಿಂಗಳು.
ಹಾ,
ಅಲ್ಲಿ ಇರ್ತೀನಿ ನಾನು.
ಪ್ರತಿ ವರ್ಷ ಮಾಲೆ ಹಾಕ್ತಾನೆ ಇರ್ತೀರ.
ಹದಿನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೀನಿ ಶಬರಿಮಲೆ. ನಾನೇನು ಇವಾಗಿಂದ ಅಲ್ಲ.
ಸ್ನೇಹಿತರೆ ನಮಸ್ತೆ. ಯಾರು ಸಹ ಇದನ್ನ ಟ್ರೈ ಮಾಡಕ್ ಹೋಗ್ಬೇಡಿ. ಏನೋ ಭಗವಂತನ ಆಶೀರ್ವಾದದಿಂದ ಇವರು ಇದಾರೆ ಅಂತ ನಾವು ಅಂದ್ಕೊಳ್ತೀವಿ. ಯಾವ ಡಾಕ್ಟರ್ ಸಹ ಇದನ್ನ ಸಜೆಸ್ಟ್ ಮಾಡಲ್ಲ. ನಮಸ್ತೆ ಸ್ನೇಹಿತರೆ.